ಚೆನ್ನಾಗಲ್ಲ.
Hi Avantika.
Hello.
Hi.
ಹೇಗಿದ್ದೀರಾ?
How are you?
I am good. Are you, madam?
ಏನ್ ಊಟ ಮಾಡಿದೆ?
Yes yes ಅನ್ನ ಸಾಂಬಾರ್ ಇಡ್ಲಿ.
ಚೆನ್ನಾಗಿದ್ದೀಯಾ?
ಎಸ್, ಚೆನ್ನಾಗಿದ್ದೀನಿ. ನೀವು?
ನಮ್ಮೂರ್ಗ್ ಬರ್ತೀಯಾ?
ಯಾವ ಊರು?
White field.
S S, ಹೋಗೋಣ.
ಬನ್ನಿ, ನಲ್ವತ್ತು ಕಿಲೋಮೀಟರ್ ಆಗುತ್ತೆ.
ಯಾವ್ದ್ರಲ್ಲಿ ಹೋಗೋಣ?
ಮೆಟ್ರೋ.
ಎಷ್ಟಾದಲ್ಲಿ ದೂರ ಆಗುತ್ತಲ್ಲ.
ನಾನು ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ.
ಓ, thank you. ಹೇಳಿ.
ನಮ್ಮ ಸ- ನಮ್ಮ ಮಹಿಳಾ ಒಕ್ಕೂಟದಲ್ಲಿ ನೀವೊಂದು ಶೋ ಕೊಡಿ.
ಎಸ್ ಎಸ್, ಕೊಡೋಣಂತೆ. ಯಾವ ಥರ ಶೋ?
ಯಾವ ತರ ಬೇಕಾದ್ರೂ ಕೊಡ್ಬೋದು. ಮಕ್ಕಳು ಬರ್ತಾರೆ, ಮಹಿಳೆಯರು ಬರ್ತಾರೆ. ಆರೋಗ್ಯದ ಬಗ್ಗೆ ಇರ್ಬೋದು, ಮಕ್ಕಳ ಬಗ್ಗೆ ಇರ್ಬೋದು, ಮತ್ತೆ ನಮ್ಮ ಇವಾಗ ಫ್ಯೂಚರ್ ಏನಿದೆ ಸಿಚುವೇಶನ್, ಅದ್ರ ಬಗ್ಗೆನೂ ನೀವು ಕೊಡ್ಬೋದು ಶೋ.
ಎಸ್, ಖಂಡಿತವಾಗ್ಲೂ ಬರ್ತೀನಿ.
Thank you so much.
Thank you.
I welcome to you.
ಚೆನ್ನಾಗಿದ್ದೀರಾ ನೀವು ನೋಡಕ್ಕೆ?
ಚೆನ್ನಾಗಿದ್ದೀರಾ?
ನೀವು ಚೆನ್ನಾಗಿದ್ದೀರಾ?
Thank you.
ಏನ್ ತಿಂಡಿ ನಾಷ್ಟ ಮಾಡಿದ್ರಿ?
ಹಾ, ನಾನು ದೋಸೆ ಮಾಡಿದೆ.
ದೋಸೆ?
ನೀವೇನ್ ಮಾಡಿದೆ?
ಇಡ್ಲಿ.
ಹಾಲು ಕುಡಿತೀಯಾ?
ಹಾಲು? ಹಾ, ಹಾ. ಮೇಡಮ್, ದೊಡ್ಡದಾಗಿದ್ದೀನಿ ನೋಡಿ.
Thank you. ಇಷ್ಟು ದೊಡ್ಡವಳಾಗ್ಬಿಟ್ಟೆ, ಹೆಂಗೆ ಮದುವೆ ಮಾಡೋಣ?
ಹಾ, ಮತ್ತೆ?
ಮದುವೆ ಬೇಕಾ?
ಎಸ್.
ನಾಚಿಕೆ ಪಡ್ತೀಯಾ?
ಎಸ್.
ನಾಚಿಕೆ ಇಲ್ವಾ?
ಅದೇ ಆಡಿ ಪ್ಲೀಸ್.
ಮದುವೆ ಬೇಕಾ?
ಎಸ್ ಎಸ್.
ಯಾವ ತರ ಗಂಡ ಬೇಕು?
ಚೆನ್ನಾಗಿರ್ಬೇಕು ನೋಡಕ್ಕೆ.
ನಿನ್ ತರನೇ ಇರ್ಲಿನಾ? ಆ, ನಾಚಿಕೆ ಕೂಸುಗೆ.
ಎಸ್.
ನೀನಿನ್ನು ಕೂಸಲ್ವಾ? ಮದುವೆ ಏನಕ್ಕೆ?
ಏ, ದೊಡ್ಡದಾಗಿದ್ದೀನಿ.
ಯಾ, ಇಷ್ಟು ದೊಡ್ಡವಳು.
ನೋಡಿ ನೋಡಿ.
ಓ, ವೆರಿ ಗುಡ್ ಗರ್ಲ್. ಸ್ಕೂಲ್ಗೆ ಹೋಗ್ತೀಯಾ?
ಸ್ಕೂಲ್? ಎಸ್ ಎಸ್, ಹೋಗ್ತೀನಿ.
ಯಾ. Oh, good girl, thank you.
ಸ್ಕೂಲಲ್ಲಿ ಎಲ್ಲ ಹೇಳ್ಕೊಡ್ತಾರೆ.
ಕೈ ಎಲ್ಲ ಆಕ್ಷನ್ ಮಾಡಕ್ಕೋಸ್ಕರ, ಇದ್ ಮಾಡಕ್ಕೋಸ್ಕರ. ಲೈಕ್ ಅವಾಗೆಲ್ಲ ಲೈಕ್ ಇದ್ರ ಬಗ್ಗೆ ಏನು ಗೊತ್ತಿರಲಿಲ್ಲ. ಹದಿನೈದು ಇಪ್ಪತ್ತು ವರ್ಷದಿಂದ ಲೈಕ್ ಇವ್ರು ಮಾಡ್ತಾ ಇದ್ರು, ಇಂದುಶ್ರೀ ರವೀಂದ್ರ ಅವರು.
ಹಾ.
ಅದಾದ್ಮೇಲೆ ಲೈಕ್ ಅದು ಸ್ಟಾಪ್ ಆಯ್ತು ಈ ಕಲೆ. ಲೈಕ್ ತುಂಬಾ ಇಲ್ಲೆಲ್ಲ.
ಇಲ್ಲ, ಇನ್ನೊಬ್ರು ಮಾತಾಡ್ತಾ ಇದಾರಲ್ಲ, ಇನ್ನೊಬ್ರು ಯಾರು?
ಲೇಡಿ ತಾನೆ?
ಆ ಲೇಡಿನೇ.
ಲೇಡಿನೇ ಇಂದುಶ್ರೀ ರವೀಂದ್ರ ಅವರು.
ಆ.
ಅವ್ರ ಅಜ್ಜಿ ಹಿಡ್ಕೊಂಡ್ಬಿಟ್ಟು ಬರ್ತಾರಲ್ವಾ, ಅವ್ರು ಮಾತಾಡ್ತಾರೆ.
ಆ, ಅವರು ಸೀರಿಯಲ್ ಅಲ್ಲೆಲ್ಲ ಆಕ್ಟ್ ಮಾಡಿದ್ದಾರೆ.
ಸೀರಿಯಲ್ ಅಲ್ಲೆಲ್ಲ ಮಾಡಿದ್ದಾರೆ. ಲೈಕ್ ಕಮ್ಯುನಿಟಿನಲ್ಲಿ ಯಾರು ಮಾಡಿಲ್ಲ ಇದನ್ನ.
ಆ.
ಕಮ್ಯುನಿಟಿದಲ್ಲಿ ಇಂಡಿಯಾದಲ್ಲೇ ಫಸ್ಟ್.
ಇದು ನಿಮ್ಗೆ ಎಷ್ಟು ವರ್ಷದಿಂದ ಇದು?
ನನ್ಗೆ ಒಂದೂವರೆ ವರ್ಷ ಮೇಲಿಂದ ನಾನು ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ಟು ಇವಾಗ ಇವಾಗ ಇದನ್ನ ಪ್ರೊಫೆಷನಲ್ ಆಗಿ ತಗೋಬೇಕು, ಮಾಡ್ಬೇಕು ಅಂತ ಬಿಟ್ಟು ಮಾಡ್ತಾ ಇದ್ದೇನೆ.
ಇದರಿಂದ ನಿಮ್ಗೆ ಏನ್ ಲಾಭ ಸಿಗುತ್ತೆ ಅಥವಾ ಜನರಿಗೆ ಯಾವ ರೀತಿ ನೀವು ಇಂಟ್ರಡಕ್ಷನ್ ಕೊಡ್ತೀರಾ?
ನಾನು ಇದನ್ನ ಸ್ಟ್ಯಾಂಡ್ ಅಪ್ ಕಾಮಿಡಿ ಕೊಡ್ತೀನಿ. ಸ್ಟ್ಯಾಂಡ್ ಅಪ್ ಕಾಮಿಡಿ ಆಗಿ ಸ್ಟ್ಯಾಂಡ್ ಅಪ್ ಇದ್ರಲ್ಲಿಂದ ಮಾಡ್ತಾ ಇದ್ದೀನಿ. ಸೊ ತುಂಬಾ ಜನಕ್ಕೆ ಲೈಕ್ ಇದ್ರ ಬಗ್ಗೆ ಗೊತ್ತಿಲ್ಲ. Then ಕೆಲ್ಸ ಕೊಡ್ತಾ ಇಲ್ಲ, ಎಲ್ಲೂನು ಶೋಸ್ಗಳು ಕೊಡ್ತಾ ಇಲ್ಲ. ನನ್ಗೆ ಅದೇ ತುಂಬಾ ಬೇಜಾರಾಗ್ತಾ ಇದೆ. ಯಾಕೆ ಶೋಸ್ ಕೊಡ್ತಾ ಇಲ್ಲ ಅಂತಾನೆ ನನ್ಗೆ ಗೊತ್ತಾಗ್ತಾ ಇಲ್ಲ.
ನೀವು ಅಡ್ವರ್ಟೈಸ್ ಅಡ್ವರ್ಟೈಸ್ಮೆಂಟ್
ನಾನು ಎಲ್ಲಾ ಮಾಡ್ತಾ ಇದ್ದೀನಿ, ಅಡ್ವರ್ಟೈಸ್ ಮಾಡ್ತಾ ಇದ್ದೀನಿ, ಎಲ್ಲಾ ಕಡೆಯಲ್ಲಿ ಇದ್ ಮಾಡ್ತಾ ಇದ್ದೀನಿ. ಲೈಕ್ ನನ್ ಜೆಂಡರ್ ಇಟ್ಕೊಂಡ್ಬಿಟ್ಟು ದೂರ ತಳ್ತಾ ಇದಾರಾ, ಇಲ್ಲ ಮತ್ತೊಂದ್ ಬೇರೆದೇನಾದ್ರೂ ಪ್ರಾಬ್ಲಮ್ ಆಗ್ತಾ ಇದೆನಾ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಇಲ್ಲ, ಜೆಂಡರ್ ಬಗ್ಗೆ ಯಾರು ಸಾಮಾನ್ಯವಾಗಿ ತಪ್ಪು ತಿಳ್ಕೊಳಲ್ಲ. ನಾವು ಸಮಾಜಕ್ಕಾಗಿ ಒಂದು ಒಳ್ಳೆ ಕೆಲಸ ಮಾಡ್ತೀವಿ ಅಂದ್ರೆ ಎಲ್ಲರೂ ನಿಮ್ಗೆ ಎಂಕರೇಜ್ ಕೊಡ್ತಾರೆ. ಸದ್ಯಕ್ಕೆ ಇಲ್ಲ ಅಂದ್ರೂ ಮುಂದಕ್ಕೆ ಚೆನ್ನಾಗಾಗುತ್ತೆ ನಿಮ್ಗೆ.
ಆ ಅದೇ ಇವಾಗ ಅದೇ ಯೋಚನೆ ಮಾಡ್ತಾ ಇದೀನಿ. ಲೈಕ್ ನಂದೇ ಆಗಿರೋಕಂತದ್ದು ಓನ್ ಯೂಟ್ಯೂಬ್ ಚಾನಲ್ ಇದೆ.
ಓಕೆ.
ಅದ್ರಲ್ಲಿ ವ್ಲಾಗ್ಸ್ ಮಾಡ್ಕೊಂತ ಹೋಗ್ತಾ ಇರ್ತೀನಿ. ಲೈಕ್ ಜನರ ಹತ್ರ ಮಾತಾಡೋದು, ಎಂಟರ್ಟೈನ್ಮೆಂಟ್ ಮಾಡೋದು, ಅದು ಯೂಟ್ಯೂಬ್ ಅಲ್ಲೇ ಇವಾಗ ಸ್ವಲ್ಪ ರೆಕಗ್ನೈಸ್ ಆಗ್ಬೇಕು ಅಂತ ಬಿಟ್ಟಿದೆ. ಲೈಕ್ ಕೆಲವೊಂದು ಆಡಿಷನ್ಸ್ ಎಲ್ಲ ಕೊಡ್ಬೇಕು ಅಂತ ಬಿಟ್ಟಿದೆ, ನೋಡೋಣ ಅಂತ.
Thank you. ನಿಮ್ಮ ಈ ಒಂದು ಕಲೆ ಇನ್ನೂ ನಾಲ್ಕೈದು ಜನಕ್ಕೆ ಚೆನ್ನಾಗಿ ಇವ ಅಪ್ರಿಷಿಯೇಟ್ ಆಗ್ಲಿ, ನೀವು ಈ ಪ್ರೋಗ್ರಾಮ್ ಅಲ್ಲಿ ಸಕ್ಸಸ್ ಆಗ್ಲಿ ಅಂತ ಹೇಳ್ಬಿಟ್ಟು ನನ್ನ ಒಂದು ಮನದಾಳಕ್ಕೆ ಆಸೆ ಅಂತ.
ಅಮ್ಮ, ನನ್ನ ಕಮ್ಯುನಿಟಿನಲ್ಲಿ ಲೈಕ್ ಇದನ್ನ ಲೈಕ್ ಇಂಡಿಯಾದಲ್ಲೇ ಫಸ್ಟ್ ಟ್ರಾನ್ಸ್ಜೆಂಡರ್ ಅಂತ ಬಿಟ್ಟು ರೆಕಾರ್ಡ್ ಮಾಡಿದ್ದೀನಿ.
Okay, thank you.
ನಿಮ್ಗೆ ನಿಮ್ಗೆ ಹೆಂಗ್ ಅನ್ಸುತ್ತೆ? ಲೈಕ್ ಖುಷಿ ಆಗುತ್ತಾ?
ಇಲ್ಲ, ನನಗೆ ಇಂಥ ಒಂದು ಕಲೆ ಇದೆಯಲ್ಲ ನಿಮ್ಮಲ್ಲಿ, ನಾವು ಜೆಂಡರ್ ಬಗ್ಗೆ ಯೋಚನೆ ಮಾಡೋದಕ್ಕಿಂತನೂ ಯಾರು ಯಾವ ಕಲೆಯನ್ನ ನಮ್ಮ ಸಮಾಜಕ್ಕೋಸ್ಕರವಾಗಿ ಕೊಡ್ತಾ ಇದ್ದಾರೆ, ಮತ್ತೆ ಇದರಿಂದ ನಾವು ತಿಳ್ಕೊಂಡು ಏನ್ ಮಾಡ್ತಾ ಇದ್ದೀವಿ, ಮತ್ತೆ ನಮ್ಮಿಂದ ಕೆಟ್ಟದ್ದಂತೂ ಸುಮಾರು ಜನ ಮಾಡ್ತಾರೆ, ಅದೇ ಒಳ್ಳೆ ಕಲೆಗೆ ಬೆಲೆ ಕೊಡ್ಬೇಕು ನಾವು ಸಮಾಜದಲ್ಲಿ.
ಹಾ, ಹೌದು ಹೌದು.
ಈ ಒಳ್ಳೆ ಕಲೆಯನ್ನ ನೀವು ಆದಷ್ಟು ಬೇಗ ಇನ್ನು ಸುಮಾರು ಜನ ಆ, ಅಥವಾ ಸುಮಾರು ಫಂಕ್ಷನ್ ಅಲ್ಲಿ ನೀವು ಕ್ಲಿಕ್ ಆಗಿ ಈ ಒಂದು ಕಲೆಯನ್ನ ನಿಮ್ಮ ಅಭಿವೃದ್ಧಿಗೋಸ್ಕರ ನಡೆಸ್ಕೊಂಡು ಹೋಗಿ ಅಂತ ನನ್ನ ಒಂದು ಆ ಅನಿಸಿಕೆ ಮತ್ತೆ ಆಶೀರ್ವಾದನ ಅಂದ್ಕೊಳ್ಬೋದು ನೀವು.
Thank you so much ಅಮ್ಮ. ನಿಮ್ಮ ಆಶೀರ್ವಾದದಿಂದ ನನ್ಗೆ ಇನ್ನೂ ಲೈಕ್ ಬೇರೆ ಬೇರೆ ಲೈಕ್ ಟಿವಿ ಪ್ರೋಗ್ರಾಮ್ಸ್ ಅಲ್ಲಿ ಎಲ್ಲಾನು ಲೈಕ್ ಆಫರ್ ಸಿಗ್ಲಿ ಅಂತ ಬಿಟ್ಟು ನನ್ಗೆ ಮತ್ತೆ ಅವಂತಿಕ ಬ್ಲೆಸ್ಸಿಂಗ್ ಮಾಡ್ಬಿಡಿ.
Thank you Avantika, very good girl,
please. ಅಯ್ಯೋ, thank you, thank you so much.
thank you.
ನೋಡಿ ಫ್ರೆಂಡ್ಸ್, ಮೇಡಮ್ ಚೆನ್ನಾಗಿದ್ದಾರೆ.